ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಲಪಾಡ್ ಇದಾರಲ್ಲ, ನಲಪಾಡ್ ಬಗ್ಗೆ ಒಂದು ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ಕೇಳಿ. ಅದಕ್ಕೂ ಮುಂಚೆ ನನ್ನ Karnataka Sanchari YouTube channel subscribe ಮಾಡಿ, ಯಾರು ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಲಪಾಡ್ ಅವರು ಮಾತಾಡ್ತಾರೆ ಪ್ರಜ್ವಲ್ ರೇವಣ್ಣರ ಬಗ್ಗೆ, ಏನಂಗ ಏಯಪ್ಪ ಏನು ಸತ್ಯರ್ಚನ್ ತುಂಡು, ಇವರೇನು ತಪ್ಪೇ ಮಾಡಿಲ್ಲ, ಭಯಾನಕ ಸಾಚ, ಏನು ಕ್ಲೀನ್ ಚೀಟ್ ಅನ್ನೋ ಥರ ಭಯಾನಕ, ಏನು ಪ್ರಜ್ವಲ್ ರೇವಣ್ಣನಿಗೆ ಆ ನನ್ನ ಮಗನು ಬಿಡಲ್ಲ ಅಂತ ಮಾತಾಡ್ತಾರೆ. ಆ ಪ್ರಜ್ವಲ್ ರೇವಣ್ಣ ನಿನ್ನ ಮಗ ಅಲ್ಲಪ್ಪ ನಲ್ಪಾಡವ್ರೆ, ಪ್ರಜ್ವಲ್ ರೇವಣ್ಣ ನಿನ್ನ ಮಗ ಅಲ್ಲ, ರೇವಣ್ಣರ ಮಗ, ದೇವೇಗೌಡರ ಮೊಮ್ಮಗ, ಗೊತ್ತಾಯ್ತಾ? ಅರ್ಥ ಮಾಡ್ಕೋ. ಅವರು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಇನ್ನೂ ಯಾರಿಗೂ ಗೊತ್ತಿಲ್ಲ. ಅದು ವಿಡಿಯೋಗಳಲ್ಲಿ ಅವ್ರ ಮಕನೇ ಇಲ್ಲ, ಆ ಅವ್ರ ಮಕ ಇಲ್ಲ, ಅದನ್ನು ತಪ್ಪು ಮಾಡಿದ್ದಾರೆ. ಇನ್ನು ಆರೋಪಿ ಅಂತ ಯಾರು ಹೇಳಬೇಕು? ಕೋರ್ಟ್ ಹೇಳಬೇಕು, ಪೊಲೀಸ್ನವ್ರು ಹೇಳಬೇಕು, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಅವ್ರು ಹೇಳಬೇಕು. ನೀನೇ ಕುಂತ್ಕೊಂಡು ಎಲ್ಲ ಇದು ಮಾಡಿಬಿಟ್ರೆ ಇನ್ನು ಪೊಲೀಸ್ ಸ್ಟೇಷನ್ ಏನಕ್ಕೆ, ಎಸ್ ಐ ಟಿ ಏನಕ್ಕೆ, ಕೋರ್ಟ್ ಏನಕ್ಕೆ, ಎಲ್ಲ ಕ್ಲೋಸ್ ಮಾಡಿಸ್ಬಿಡಂಗಾರೆ. ನೀನೇನು ಸತ್ಯರ ತುಂಡಂಗಾರೆ, ನೀನೇನು ತಪ್ಪು ಮಾಡಿಲ್ವಾ? ನೀನು ತಪ್ಪು ಮಾಡಿದಾಗ ಯಾರು ಬಿಡಿಸಿದ್ ಗೊತ್ತಾ ನಿನಗೆ? ನೆನಪಿದ್ಯಾ? ಅವ್ರು ಇಲ್ಲಿ ಇವತ್ತು ಇಲ್ಲಿದ್ದಾರೆ, ದೇವರು ದೇವರಾಗಿದ್ದಾರೆ ಅವತ್ತು. ಅವತ್ತು ನೀನು ಮಣ್ತಿನ ಕೆಲಸ ಮಾಡಿದ್ದಲ್ಲ, ಅವಾಗ ಬಿಡಿಸ್ಕೊಂಡದ್ದು ಯಾರು? ಅವ್ರಿಲ್ಲ. ಇವಾಗ ಮಾತಾಡುವಾಗ ಬಾಯಿ ಬಿಗಿಡ್ದು ಮಾತಾಡು. ಎಲ್ಲರೂ ತಪ್ಪು ಮಾಡ್ತಾರೆ, ಯಾರ್ಯಾರು ಸಾಚಗಳು ಅಲ್ಲ ಇಲ್ಲಿ ರಾಜಕಾರಣಿಗಳು, ಯಾರ್ಯಾರು ಸತ್ಯಂತ ತುಂಡುಗಳಲ್ಲ ರಾಜಕಾರಣಿಗಳು, ಗೊತ್ತಾಯ್ತಾ? ಎಲ್ಲರೂ ಎಂಥ ಕಿರಾತಕ ರಾಜಕೀಯ ಮಾಡ್ತಾ ಇದ್ದಾರೆ ಎಲ್ಲ ಸೇರ್ಕೊಂಡು. ನೀನೇನು ದೊಡ್ಡ ಸಾಚನೂ ಅಲ್ಲ ನೀನು. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳೋದು ಕಲ್ತ್ಕೋ. ಇನ್ನ ಬೆಳೀತಾ ಇದೆಯಾ ನೀನು, ಬೆಳಿ, ಯಾರು ಬೇಡ ಅಂದ್ರು. ರಾಜಕೀಯ ಮಾಡ್ಕೋ, ಬೆಕ್ಕದಂಗೆ ಮಾಡ್ಕೋ, ಆದರೆ ಕೀಳು ಮಟ್ಟದ ಮಾತಾಡಬೇಡ, ಕೀಳು ಮಟ್ಟಕ್ಕೆ ಮಾತಾಡಬೇಡ. ನಿನಗೆ ಅಷ್ಟು ಕೆಪಾಸಿಟಿ ಇದ್ದರೆ ಜೈಲಿಗೆ ಹಾಕ್ಸು, ಬೇಡನಲ್ಲ ನಾವು. ಮಾತಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾತಾಡು, ಹುಷಾರು, ಗೊತ್ತಾಯ್ತಾ?